ನಮಸ್ಕಾರ. ಇದು Kuppanda's Productions ನಿರ್ಮಾಣ ಸಂಸ್ಥೆ ಅನಾವರಣ ಕಾರ್ಯಕ್ರಮ. ಅದರ ಜೊತೆ ಜೊತೆಗೆ ಆಗಮಿಸಿರುವಂತಹ ನಿಮ್ಮೆಲ್ಲರಿಗೂ ಕೂಡ ನಮ್ಮ ನಿರ್ಮಾಣ ಸಂಸ್ಥೆಯ ಮೊಟ್ಟ ಮೊದಲ ಸಿನಿಮಾ Kona, ಈ ಸಿನಿಮಾದ ಟೀಸರ್ ಅನ್ನ ಲಾಂಚ್ ಮಾಡುವಂತಹ ಕಾರ್ಯಕ್ರಮ. ನಾನು ಶಮೀರಾ ಬೆಳುವಾಯಿ. ಮೊದಲನೇದಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮೆಲ್ಲರ ಪ್ರೀತಿಯ ನಮ್ಮ ಸೆನ್ಸೇಷನಲ್ ಸ್ಟಾರ್ Komal ಸರ್ ಅವರಿಗೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮೊಂದಿಗೆ ಇಡೀ ಚಿತ್ರತಂಡ ಇದೆ. ಚಿತ್ರತಂಡಕ್ಕೂ ಕೂಡ ಹಾಗೆ welcome. ಆಗ್ಲಿಂದ ನಮಗೋಸ್ಕರ ಪ್ರೀತಿಯಿಂದ ಕಾಯ್ತಾ ಇರುವಂತಹ, ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಲ್ಲುವಂತಹ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ Kona ಚಿತ್ರತಂಡದ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲ ಹಿತೈಷಿಗಳು, ಆಪ್ತರೆಲ್ಲರೂ ಬಂದಿದ್ದೀರಾ, ನಿಮಗೂ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. Sir, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಪೋಸ್ಟರ್ ನೋಡಿದ್ಮೇಲಂತೂ ನಾವೆಲ್ಲರೂ ಟೀಸರ್ ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಟೀಸರ್ ಲಾಂಚ್ ಅನ್ನೋದನ್ನ ನೀವೇ ಅನೌನ್ಸ್ ಮಾಡಬೇಕು ಸರ್.
ಭಾಳ ದಿನ ಆದಮೇಲೆ ನನ್ನೆಲ್ಲ ಬ್ಯೂಟಿಫುಲ್ ಫೇಸಸ್ನ ಮತ್ತೆ ನೋಡಿದೆ, ಸಂತೋಷ ಆಯಿತು. ನಿಮ್ಮೆಲ್ಲರ ಆರೈಕೆಯಿಂದ ಒಂದು ಈ Kona ಚಿತ್ರ ಇವಾಗ ಟೀಸರ್ ಬಿಡುಗಡೆ ಆಗ್ತಾ ಇದೆ. ಅದನ್ನೆಲ್ಲ ನೋಡಿ ಅದಾದಮೇಲೆ ನಾನು ಮಾತಾಡ್ತೀನಿ. ಟೀಸರ್ ಆನ್ ಮಾಡಿ, ಲೈಟ್ ಆಫ್ ಮಾಡಿ, ಟೀಸರ್ ಆನ್.
ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ, Tanisha Kuppanda ಅವ್ರನ್ನ ಸ್ನೇಹಿತೆಯಾಗಿ ನೋಡಿದ್ದೀರಾ, ಪ್ರೊಡ್ಯೂಸರ್ ಆಗಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ. ಟೀಸರ್ ಈಗಷ್ಟೇ ಲಾಂಚ್ ಆಯಿತು. ಇರಿ, ಮಾತಾಡೋಕ್ಕೂ ಮೊದಲು Komal ಸರ್ ನಿಂತ್ಕೊಂಡ್ಬಿಡ್ಲಿ. ಟೀಸರ್ ಈಗಷ್ಟೇ ನೋಡಿದ್ರಿ. ಮೇಕಿಂಗ್ ಬಗ್ಗೆ ಪರ್ಸ್ನಲಿ ನಾನೇ ಹೇಳಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು ಅಂತ. ನಿಮಗೆ as a friend and as a viewer ಆಗಿ ಎಷ್ಟು ಇಷ್ಟ ಆಯ್ತು, ಏನು ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿದೆ teaser. Music, the background music ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ Komal ಸರ್ ಆ್ಯಕ್ಟಿಂಗ್ ಕೇಳಲೇಬಾರ್ದು. And Tanisha, all the best. ಇನ್ನೂ ಬಂದಿಲ್ಲ ಅವರು, ಬಟ್ ಅವ್ರು ಏನೇ ಮಾಡಲಿ ಫ್ಯೂಚರ್ಗೆಲ್ಲ ತುಂಬ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Thank you, thank you so much for your, ಮತ್ತೆ ಸಿಗೋಣ. Thank you so much for your support. ಇದೀಗ ನಮ್ಮ ಜೊತೆ
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಶೂಟಿಂಗಲ್ಲಿ ಚೆನ್ನಾಗಿತ್ತು ಮೇಡಮ್. ಅಣ್ಣನ ಜೊತೆ ಒಂದು ಸಿನಿಮಾ ಬೇರೆ ಥರ ಕೆಲಸ ಮಾಡಿದೆ ಬ್ಯಾಕ್ ಸ್ಕ್ರೀನ್ ಟೆಕ್ನಿಷಿಯನ್ ಆಗಿ. ಈಗ ಅಣ್ಣನ ಜೊತೆ ಮುಂದೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳುವಂಥ ಸಂದರ್ಭ ಬಂದಿದೆ. ತುಂಬ ಖುಷಿಯಾಗುತ್ತೆ ಅಣ್ಣನ ಜೊತೆ ಕೆಲಸ ಮಾಡೋದಕ್ಕೆ. ಹರಿ ಸರ್ ಬಗ್ಗೆ ಒಂದಷ್ಟು ಟ್ರಾವೆಲ್ ಇದೆ, ಜೊತೆಗೆ ಇನ್ನೂ ಮುಂದೆ ಹೋಗ್ಬೇಕಾಗತ್ತೆ. ಆ ಟ್ರಾವೆಲ್ ಮಾಡಿದ್ಮೇಲೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ ಮೇಡಮ್. Kona ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. ನಮ್ಮ ಟೀಮ್ಗೆ ಒಳ್ಳೇದಾಗಲಿ, ಆಲ್ the best Kona.
Thank you, thank you so.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ Kuppanda's ಪ್ರೊಡಕ್ಷನ್, ಇವತ್ತು ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗ್ತಾ ಇದೆ. ಅದ್ರ ಗ್ರೀಟಿಂಗ್ ಆಗಿ ನಾವು ಈ ಟೀಸರ್ನ ಮಾಡಿದ್ದೀರಿ. ಆ್ಯಂಡ್ ಸ್ಪೆಷಲ್ thanks actually ಹೇಳಬೇಕು ನಮ್ಮ RK sir, Karthik sir, specially my bro Tanisha ಅವರು. ಮಿಸ್ ಮಾಡ್ಕೊತಾ ಇದ್ದೀನಿ, ಬರ್ತಾ ಇದ್ದಾರೆ ಅವರು. ಸಾರಿ ಫಾರ್ the delay, ಬರ್ತಾರೆ, ಅತಿ ಶೀಘ್ರದಲ್ಲಿ ಬರ್ತಾರೆ. ಆ್ಯಂಡ್ ನಮ್ಮ co producer sir, thank you so much sir, Suri sir. ಮತ್ತು ನನ್ನ ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಾನು ಏನಂದರೆ ಗಿರೀಶ್ ಸರ್, ಗಿರೀಶ್ ಅರ್ಗೋಳ ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ವಿಲ್ಲನ್ ಸಿನಿಮಾ ಮಾಡಿದ್ದಾರೆ ಅವರೇ ಈ ಸಿನಿಮಾದ DOP. Music director Shashank Sheshagiri ಅವರು ಗೌಳಿ ಅಂತ ಸಿನಿಮಾ ಮಾಡಿರ್ತಾರೆ. ಸೊ ಇದಾದ ನಂತರ ನಾನು Komal ಸರ್ಗೂ ಒಂದ್ಸತಿ ಕತೆ ಹೇಳಿದೆ. ಸರ್ ತುಂಬ ಇಷ್ಟ ಆಯಿತು. ಸೊ ಅದಾದಮೇಲೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಒಂದ್ಸತಿ ಹೇಳಿ we started this. ಇದು ಜಸ್ಟ್ ಈ ಟೀಸರ್ ಏನು ನೋಡ್ತಾ ಇದ್ದೀರಲ್ಲ, ಆ್ಯಕ್ಚುಲಿ ಏನಂದರೆ it is a greeting actually. ಅಂದರೆ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಈ ಕ್ವಾಲಿಟಿ ಬರುತ್ತೆ ಅಂತ ನಾವು ಆ್ಯಕ್ಚುಲಿ ಈ ಟೀಸರ್ನ ಪ್ರಮೋಟ್ ಮಾಡ್ತಾ ಇದ್ದೀರಿ. ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ ಮಿಡ್ಡಲ್ಲಿ, ದೀಪಾವಳಿಯ ನಂತರ ಮುಹೂರ್ತ ಮಾಡ್ತಾ ಇದ್ದೀರಿ ಸಿನಿಮಾದು. ಸೊ ಟೀಸರ್ ನೋಡಿ ನೀವು ಹೇಗಿದೆ ಅಂತ ಹೇಳಬೇಕು. Thank you so much. Kona sir, Kona ಅಂದರೆ ಆ್ಯಕ್ಚುಲಿ ಸರ್ ಒಂದು ಹಳ್ಳಿಯಲ್ಲಿ ಕೋಣ ಜೊತೆ ನಡೆಯುವಂಥ ಒಂದು ಕತೆ ಸರ್ ಇದು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಕೋಣ ಅಂತ ಅದು ನಮಗೆ ಒಂದು character of the film sir. Sir ಇದು ಉತ್ತರ ಕರ್ನಾಟಕ ಸರ್. ಕಾಂತಾರ ಒಳ್ಳೆ ಮೇಕಿಂಗ್ ಅಲ್ವಾ ಸರ್? ಸಮಥಿಂಗ್ ಲೈಕ್ that, ಆ ಥರ ಮಾಡೋಣ ನಮ್ಮದು. ಆ್ಯಕ್ಚುಲಿ ಏನಂದರೆ sir, it's very good actually. ಈ ಕ್ಯೂರಿಯಾಸಿಟಿ ನಾವು ಜಸ್ಟ್ ಒಂದು ಹಿಂಟಾಗಿ ಕೊಟ್ಟಿದ್ದೀವಿ, ಸಿನಿಮಾಲಿ ಇನ್ನೂ ತುಂಬ ಇರುತ್ತೆ sir actually. Thank you sir, thank you so much. Shooting planning sir, shooting ಬಂದ್ಬಿಟ್ಟು ಅಕ್ಟೋಬರ್ ಮಿಡ್ಡಲ್ಲಿ ಸ್ಟಾರ್ಟ್ ಮಾಡೋಣ ಅಂತಿದ್ರಿ. ಒಂದು 60 ಡೇಸ್ ಆಫ್ ಶೂಟ್ ಇರುತ್ತೆ. ಮೇ ಬಿ ಅದ್ರ ಮಧ್ಯದಲ್ಲೇ maybe November December will come up with one more trailer. So ಅದರಲ್ಲಿ ಭಾಳ ವಿಷಯಗಳು ರಿವೀಲ್ ಆಗುತ್ತೆ ಆ್ಯಕ್ಚುಲಿ ಸಿನಿಮಾ ಬಗ್ಗೆ. ಸರ್ 2 ಡೇಸ್ ಸರ್, ಎರಡೇ ದಿನ, 2 ದಿನ ಮಾಡಿದ್ರಿ. ಅದು ಒಂದಿನದಲ್ಲಿ ಮುಗಿಸ್ಬೇಕಾಗಿತ್ತು, ಮಳೆ ಕಾರಣ ಅಂತ ನಿಮ್ಗೆ ಗೊತ್ತು, ಮಾನ್ಸೂನಲ್ಲಿ ಮಾಡಿದ್ರಿ, ಸ್ವಲ್ಪ ಡಿಲೇ ಆಯಿತು ಸರ್. ಇವಾಗ ಸದ್ಯಕ್ಕೆ ಯಾವುದು ರಿವೀಲ್ ಮಾಡ್ತಾ ಇಲ್ಲ ಸರ್, ಎಲ್ಲರನ್ನೂ ಬಂದ್ಬಿಟ್ಟು ಸರ್ಪ್ರೈಸಾಗಿ ರಿವೀಲ್ ಮಾಡೋಣ ಅಂತಿದ್ದೀರಿ, welcome on board ಅನ್ನೋ ಥರ. ಸೊ ತನಿಷಾ ಅವರು ಒಂದು ಮೇಜರ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾರೆ. She is a heroine for the film. ಅದ್ರ ಜೊತೆಗೆ ಇನ್ನೊಂದು ಲೀಡ್ ಹೀರೋಯಿನ್ ಇರ್ತಾರೆ ಸಿನಿಮಾಲಿ. ಸೊ ತನಿಷಾ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ, ಯಾವ ಥರ ಅಂದರೆ ಅವರು ಒಂದು ಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಎಸ್ ಸರ್, ಫಾಲೋ ಅಪ್ ಮಾಡಿದ್ದೀನಿ ಸರ್, ಖಂಡಿತವಾಗ್ಲೂ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ದೀನಿ ಸರ್. ಹೌದು ಸರ್, ಹೌದು, ಅದು 1.5 ಮಂತ್ ಆಗುತ್ತಂತೆ, ಅದಕ್ಕೆ ಎಲ್ಲ ಅಪ್ಲೈ ಮಾಡಿದ್ದೀರಿ ಸರ್, ಬಿಫೋರೇ ಮಾಡಿದ್ದೀರಿ ಅದನ್ನು. ಹೌದು ಸರ್. ಸರ್ ಪ್ಲ್ಯಾನ್ ನಡೀತಾ ಇದೆ ಸರ್. ದಾಂಡೇಲಿ, ತೀರ್ಥಹಳ್ಳಿ ಆ ಥರ ಎಲ್ಲ ಲೊಕೇಶನ್ ನೋಡಬೇಕು, ಲೊಕೇಶನ್ ನೋಡಿ ಕನ್ಫರ್ಮ್ ಮಾಡ್ತೀನಿ ಸರ್. ಮ್ಯೂಸಿಕ್ ಶಶಾಂಕ್ ಶೇಷಗಿರಿ ಅವರು, ನೀವು ನೋಡಿರ್ಬೋದು. ಆ್ಯಕ್ಚುಲಿ ಇಲ್ಲಿ ಏನು ಪ್ಲೇ ಆಗಿದೆಯೋ is a back ಬೋನ್, ಇಡೀ ಸಿನಿಮಾನ ಮ್ಯೂಸಿಕಲ್ಲಿ ನಿಲ್ಸಿದ್ದಾರೆ ಅನ್ಸುತ್ತೆ ನನಗೆ. ವಿಜುವಲ್ ಒಂದು ಟ್ರೀಟ್ ಆದರೆ ಮ್ಯೂಸಿಕ್ ಒಂದು ಟ್ರೀಟ್ ಆಗಿದೆ. So they are both are like my backbones. Visual Girish sir ಇರ್ಬೋದು ಆ್ಯಂಡ್ ಶಶಾಂಕ್ ಸರ್ ಇರ್ಬೋದು. I thank them actually, thank you so much sir. And ನಮ್ಮ ಎಡಿಟರ್ ಇರ್ಬೋದು ಉಮೇಶ್ ಅವರು, I thank you also sir. ತುಂಬ ಕ್ಲೀನಾಗಿ ಸಕ್ಕದಾಗಿ ಎಡಿಟ್ ಮಾಡಿದ್ದಾರೆ ಪ್ರತಿಯೊಂದನ್ನು. ಕ್ಯೂರಿಯಾಸಿಟಿ ಇದೆ. Thank you sir.
ಸರ್, ಯಾವ ರೀತಿ ಅಂದರೆ ಸರ್, ಅದು ಎಲ್ಲ ಒಂದು ಸರ್ ವಿಭಿನ್ನವಾಗಂತೂ ಇರುತ್ತೆ ಸರ್ ಕ್ಯಾರೆಕ್ಟರು. ನನ್ನ ಹಿಂದಿನ ಸಿನಿಮಾ ನೋಡಿದ್ರು ನೀವು ಜಗ್ಗೇಶ್ ಸರ್ನು ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ರಿ. ಸೊ ಸರ್ಗೂ ಅದೇ ಥರ ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ದೀರಿ ಇದರಲ್ಲಿ. ಸೊ ಜಾಸ್ತಿ ಹೇಳೋಕ್ಕಾಗಲ್ಲ ಸರ್, ಜಸ್ಟ್ ಟೀಸರ್ ಅಲ್ವಾ. ಟ್ರೈಲರ್ ರಿಲೀಸ್ ಆದಾಗ will have a talk sir. ಇನ್ನೊಂದು ಪ್ರೆಸ್ ಮೀಟ್ ಇಟ್ಟು will have a talk sir. Confident ಕತೆ ಮೇಲೆ ಸರ್, ಸ್ಟೋರಿ ಮೇಲಿರೋ ಕಾನ್ಫಿಡೆಂಟು ಪ್ಲಸ್ ಮೇಕಿಂಗ್ ಮೇಲಿರೋ ಕಾನ್ಫಿಡೆಂಟು. ಸೊ ನಮ್ಮ ವಿಜುವಲ್ಸ್ ಈ ನಿಮ್ಗೆ ನೋಡಿದ್ರಲ್ಲ, ಈ visuals it will run for all the languages ಅಂತ ನಮಗೊಂದು ಕಾನ್ಫಿಡೆಂಟ್ ಬಂದಮೇಲೆ we decided for the pan India sir. Komal sir ಅದೇ ಹೇಳಿದ್ರು, he was so excited when teaser ಬಂದಮೇಲೆ he had that confident, ಮಾಡೋಣ ಬನ್ನಿ ಅಂತ ಅವರು ತುಂಬ ಧೈರ್ಯ ತುಂಬಿದ್ರು ನಮಗೆ. Thank you sir, thank you for that sir. ಏನು ನಿಮಗೇನು ಅನ್ಸುತ್ತೆ ಸರ್ ಆ್ಯಕ್ಚುಲಿ ನೋಡಿದಾಗ? Actually wow sir, you are very perfect, ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ಬಟ್ ಇನ್ನೂ ಒಂದು ಟ್ವಿಸ್ಟ್ ಇದೆ ಸರ್, ಅದನ್ನು ನೆಕ್ಸ್ಟ್ ಟ್ರೈಲರಲ್ಲಿ ರಿವೀಲ್ ಮಾಡ್ತೀನಿ. Anything else sir? ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಆ್ಯಕ್ಚುಲಿ ನಮ್ಮ ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗಿದೆ. ಸೊ ನಿಮ್ಮ ಆಶೀರ್ವಾದದೊಂದಿಗೆ ಒಂದು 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 ಹೆಜ್ಜೆ ಮುಂದೆ ಇಟ್ಟಿದ್ದೀರಿ. Thank you all, thank you so much. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. Thank you, thank you all.
ವಿಭಿನ್ನ, ಎಷ್ಟು ವಿಶೇಷ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕರಣ್ ಆರ್ಯನ್ ಅಂತ. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಫಸ್ಟ್ ಟೈಮ್ Komal ಸರ್ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ, ಅದು ತುಂಬ ಖುಷಿ ಇದೆ ನನಗೆ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಫಸ್ಟು ಹರೀಶ್ ಸರ್ ಬಗ್ಗೆನೇ ಮಾತಾಡ್ತೀನಿ. ಹರೀಶ್ ಸರು ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you sir. ಖಂಡಿತ ನಿಮ್ಮ ಜೊತೆ ವರ್ಕ್ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಈ ಸಿನಿಮಾದಲ್ಲಿ ಅದು ಫುಲ್ಫಿಲ್ ಆಯಿತು. ಹಾಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ, ಒಂದು ಒಳ್ಳೆ ಸಿನಿಮಾನ ಆಚೆ ತರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ಥರದ್ದೊಂದು ಸಿನಿಮಾಗಳು ಖಂಡಿತವಾಗ್ಲೂ ಆಚೆ ಬರಬೇಕು, ಗೆಲ್ಲಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಗಿರೀಶ್ ಸರ್ ಕ್ಯಾಮ್ರಾಮನ್ ಆಗಿರ್ಬೋದು ಸರ್, ಅವರು ಸಹ ತುಂಬ ಒಳ್ಳೆ ವರ್ಕರು. ನಾನು ನೋಡಿದೆ ತುಂಬ ಹೆಂಗೆಂದರೆ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಈ ಟೀಸರ್ಗೆ ಹೇಳೋಕ್ಕೂ ಮುಂಚೆನೇ ಅವರಿಗೆ ತುಂಬ ಅದ್ಭುತವಾದ ಟೆಕ್ನಿಕಲ್ ಟೀಮ್ ಕಟ್ಟಿದ್ರು. ಇದ್ರ ಮುಂಚೆನೇ ಹೇಳಿದ್ರು ನನಗೆ ಈ ಸಿನಿಮಾ ಬಗ್ಗೆ. ಆ ಮಾತಾಡ್ಬೇಕಾದ್ರೆ ಟೆಕ್ನಿಕಲಿ ಸ್ಟ್ರಾಂಗ್ ಇದೆ ಅಂತ ನಂಗೆ ಅನ್ನಿಸ್ತು. ಹಾಗೆ ಅದೆಲ್ಲದಕ್ಕಿಂತ RK sir ಮತ್ತು ತನಿಷಾ ಅವರು, ಇವರು ಯಾವತ್ತೂ ಅಲ್ಲಿ ಸೆಟ್ಟಲ್ಲಿ ನನಗೆ ಪ್ರೊಡ್ಯೂಸರ್ ಫೀಲೇ ಕೊಟ್ಟಿಲ್ಲ ನಮಗೆ. ಆಲ್ the best sir. ಒಂದೊಳ್ಳೆ ಸಿನಿಮಾನ ತಗೊಂಡು ಬರ್ತಾ ಇದ್ದೀರಾ, ನಿಮ್ಗೆ ಆಲ್ the best. ಹಾಗೆ ತನಿಷಾ ಅವ್ರು ಬಂದಿಲ್ಲ, ಅವ್ರಿಗೂ ಆಲ್ the best ಹೇಳ್ತೀನಿ. ಹಾಗೆ Komal ಸರು ಅಷ್ಟೇ, ಕೆ ಅನ್ನೋದ್ರಲ್ಲೇ ಪವರ್ ಇದೆ ಅಂತ ಅನ್ಕೋತೀನಿ. ಈ ವರ್ಷದಲ್ಲಿ ಕೆಲವು ಸಿನಿಮಾಗಳು ಹಿಟ್ಟಾಗಿದೆ, ಅದ್ರ ಸಾಲಲ್ಲಿ ಇದು ಒಂದಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಕೆ ಅಂತ Komal ಸರ್ ಇದ್ದಾರೆ ಇದರಲ್ಲಿ, ಇನ್ನೊಂದಷ್ಟು ಅದಕ್ಕೆ ಸ್ಟ್ರೆಂತ್ ಆಗಲಿ. ಕಾಂತಾರ, KGF and Kona ಎಲ್ಲರ ಥರನೇ ಒಂದು ದೊಡ್ಡ ಹಿಟ್ ಆಗಲಿ sir. All the best sir entire ಟೀಮ್ಗೆ.
Thank you, thank ಅದು ತುಂಬ ಬೇಗ ಬಂದ್ರಿ ನೀವು.
ಬರ್ಬೇಕಾದ್ರೆ ಮುಗ್ದೋಗ್ಬಿಟ್ಟಿದೆ.
ಓಕೆ, Tanisha Kuppanda ಅವರ ನಿರ್ಮಾಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರ ಸ್ನೇಹಿತರೆಲ್ಲರೂ ಸೇರಿ ಮಾಡ್ತಾ ಇರುವಂತಹ ಸಿನಿಮಾ Kona. ನಮ್ಮ Komal ಸರ್ ಇದ್ದಾರೆ, ನಿಮಗೆ ಈಗಾಗಲೇ ಗೊತ್ತಾಗಿದೆ. ಸೊ ಏನ್ ವಿಶಸ್ ತಿಳಿಸ್ತೀರಾ ತನಿಷಾ ಅವರಿಗೆ ಆ್ಯಂಡ್ ಇಡೀ ತಂಡಕ್ಕೆ?
Komal ಸರ್ ಜೊತೆ ಆಲ್ರೆಡಿ ಒಂದು ಮಾಡ್ತಾ ಇದೀವಿ. ಅವ್ರ ಜೊತೆ ಕೆಲಸ ಮಾಡೋದೇ ತುಂಬ ಖುಷಿ. ಈ Kona ಟೈಟ್ಲೇ ಚಂದ. ನಾವು ಇಂಡಸ್ಟ್ರಿಯಲ್ಲಿ ಇರೋರು ಎಲ್ಲರೂ ಕೇಳಿರ್ತೀವಿ, ಯಾಕಂದ್ರೆ ನಾವು ಸ್ಕೂಲಲ್ಲಿ ಓದ್ತಾ ಇರಲ್ಲ, ಎಲ್ರಿಗೂ ಇದನ್ನೇ ಹೇಳಿರ್ತಾರೆ Kona Kona ಅಂತ. ಸೊ ತುಂಬ ಕ್ಯಾಚಿ ಟೈಟ್ಲು ಆ್ಯಂಡ್ ಪೋಸ್ಟ್ರೇ ಸಖತ್ತಾಗಿದೆ. ಸೊ ನನಗೆ ನೋಡಿದಾಗ್ಲೂ ಅನ್ಸಿರೋದು ಇದೇನು ಇಷ್ಟು ಭಯಂಕರವಾಗಿದೆಯಲ್ಲ ಅಂತ. ಸೊ Komal ಸರ್ನ ಮತ್ತೊಂದು ಶೇಡಲ್ಲಿ ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮ ಗುರುಗಳು ಬೇರೆ, ಈ ವರ್ಷ ಪೂರ್ತಿ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಇಡೀ ತಂಡಕ್ಕೆ ಆಲ್ the best. And ತನಿಷಾಗೂ ಕೂಡ. ತನಿಷಾ ನನಗೆ ಶಾಕು. ತನಿಷಾ ನಾನು ಏನೋ ಕಾಲ್ ಮಾಡಿ ಕರೀತಾ ಇದ್ದಾಳೆ, ಹೌದು ಹೌದು ಹೀರೋಯಿನ್ ಆಗಿ ಮಾಡ್ತಾ ಇದ್ದಾಳೇನೋ ಅಂತ. ಆಮೇಲೆ ಫುಲ್ ನೋಡಿದ್ರೆ Tanisha Kuppanda Productions ಅಂತಾನೆ ಇದ್ದಲ್ಲ, ಖುಷಿ ಆಗ್ಬಿಡ್ತು. ಅದಕ್ಕೆ ಖಂಡಿತ ಬಂದೇ ಬರ್ತೀನಿ ಅಂತ. ಇಡೀ ಟೀಮಿಗೆ ಒಳ್ಳೇದಾಗ್ಲಿ, ನಿರ್ದೇಶಕರಿಗೆ, ಡೈರೆಕ್ಟರ್ಗೆ, ಟೋಟಲ್ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂತಹ ಗುರು ಹಿರಿಯರಿಗೆ, ಪತ್ರಕರ್ತ ಮಿತ್ರರಿಗೆ, ಎಲ್ಲ ಬಂದಿರುವಂತಹ ಗಣ್ಯರಿಗೆ ನನ್ನ ನಮಸ್ಕಾರಗಳು. Kona ಇದೊಂದು ಅದ್ಭುತವಾಗಿರುವಂತಹ ಜರ್ನಿ. ಹರಿ ಸರ್ ಜೊತೆ ಹಾಗೂ RK sir ಜೊತೆ ಒಂದು ನಾವು ಅಂದರೆ ಕನ್ಸು ಕಟ್ಕೊಂಡಿರುವಂತಹ ಒಂದು ಅದ್ಭುತವಾಗಿರುವಂತಹ ಸಿನಿಮಾ. ನನಗೆ Komal ಸರ್ಗೆ ಮ್ಯೂಸಿಕ್ ಮಾಡಬೇಕಾಗಿರುವಂತಹ ಅವಕಾಶ ಸಿಕ್ಕಿರೋದು ನನ್ನ ಪ್ರೊಡ್ಯೂಸರ್ ಸರ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಕೃತಜ್ಞತೆಗಳನ್ನ ಹೇಳ್ತೀನಿ. ತುಂಬ ನರ್ವಸ್ ಆಗಿದ್ದೀನಿ, ಸ್ವಲ್ಪ ಲೇಟಾಗೂ ಬಂದ್ಬಿಟ್ಟೆ, ಕ್ಷಮೆ ಇರಲಿ. ಏನಿಲ್ಲ, Kona ಒಂದು ಅದ್ಭುತವಾಗಿರುವಂತಹ ಕಾನ್ಸೆಪ್ಟು. ನನ್ನ ಪ್ರೀತಿಯ ನಿರ್ದೇಶಕರು, ನನ್ನ ಬ್ರದರ್ ಅವರ ಕನಸು ಇದು. ಎಲ್ಲರೂ ನಿಮ್ಮಿಂದ ಇದು ನನಸಾಗಿದೆ, ನನ್ನ ಪ್ರೊಡ್ಯೂಸರ್ ಸರಿಂದ ನನಸಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ತಂಡಕ್ಕಿರಲಿ ಅಷ್ಟೇ ಕೇಳ್ಕೊತೀನಿ. Thank you so very much. Jai Shriram.
Sushmita ಅವರು ದಯವಿಟ್ಟು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಸ್, ಬನ್ನಿ ಸುಷ್ಮಿತಾ ಅವರೇ, ಪ್ಲೀಸ್ ಸ್ವಲ್ಪ ಈ ಕಡೆ ಬರ್ಬೋದಾ? Yes, come.
ಮತ್ತೊಮ್ಮೆ ನಮ್ಮ Kuppandas Productions ನ
ದುರಂತ ಅನ್ಸುತ್ತೆ. ಯಾಕಂದರೆ ನಾನು ಅದು ವಾರ್ನಿಂಗ್ ಕೊಟ್ಟಿದ್ದೀನಿ, ಅದು ಯಾವುದೋ ನಿಮ್ಮ ಓರಿಯನ್ ಮಾಲ್ ಅವರಿಗಾಗಲಿ ಮಾಲ್ನವರಿಗಾಗಲಿ, ಕನ್ನಡ ಸಿನಿಮಾಗಳಿಗೆ ಡಿಸ್ಟರ್ಬ್ ಮಾಡದೇ ರೀತಿ ನೀವು ಸಿನಿಮಾ ಮಾಡಿದರೆ ಸರಿ. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಬಂದಾಗ ಖಂಡಿತವಾಗಲೂ ಒಂದು ದೊಡ್ಡ ಹೋರಾಟ ಮಾಡೋದು ಸತ್ಯ ಅಂತ ಹೇಳಿದ್ದೀನಿ. ಅದಕ್ಕೆ ಅಲ್ಲಲ್ಲ, ಯಾವುದೇ ವಿಚಾರಕ್ಕಾಗಲಿ ಎಲ್ಲದಕ್ಕೂ ಕಲಾವಿದರು ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ಅರ್ಥಕೊಂಡು ಕೆಲಸ ಹಾಕಿದ್ರೆ ನಮ್ಮಲ್ಲಿ ಒಂದು ಒಗ್ಗಟ್ಟಿನ ಕೊರತೆ ಅಂತ ಅನ್ಬೇಡಿ. ಅವ್ರು ಆ ಸಂದರ್ಭಗಳಲ್ಲಿ ಬಂದೇ ಬರ್ತಾರೆ. ಇಂಥ ಸಂದರ್ಭಗಳಲ್ಲಿ ಕಲಾವಿದರುಗಳು ಕೈ ಜೋಡಿಸಿದ್ರೆ ಮಾತ್ರ ಇಂಥ ಸಮಸ್ಯೆಗಳನ್ನು ಶಾಶ್ವತವಾಗಿ ಬಗೆಹರಿಸೋ ಕಾರಣಾಗುತ್ತೆ. ನೀವು ಯಾವತ್ತು ನೀವಿದ್ದೀರಾ ಆ ಭಾವನೆ ಎಲ್ರಿಗೂ. ಯಾಕಂದ್ರೆ ಯಾವುದೋ ಸಣ್ಣ ಸಿನಿಮಾ, ದೊಡ್ಡ ಸಿನಿಮಾ, ಆ ಸಿನಿಮಾ, ಇವತ್ತು ಕನ್ನಡ ಚಿತ್ರರಂಗ ನಡೀತಾ ಇರೋದೇ ಸಣ್ಣ ಸಣ್ಣ ಸಿನಿಮಾಗಳಿಂದ, ಕಾರ್ಮಿಕರು ಉದ್ಯೋಗ ಸಿಗ್ತಾ ಇರೋದೇ ಸಣ್ಣ ಸಿನಿಮಾಗಳಿಂದ. ಯಾವ ಸಿನಿಮಾಗೂ ನಾವು should not discriminate with big producer, small producer, ಎಲ್ಲ ಪ್ರೊಡ್ಯೂಸರ್ಗೂ ಒಂದೇ ಗೌರವ ಕೊಡುವಂಥ ಕೆಲಸ ಮಾಡುವಂಥ ಕೆಲಸ ಜವಾಬ್ದಾರಿತ ಮಾಡಿದರೆ ಅವಲೇ ನೋಡಿ. ಇವತ್ತು ಇಲ್ಲಿ ಬಂದರೆ ಜನ ನೋಡ್ತಾ ಇದ್ರೆ ಖುಷಿ ಅನ್ಸುತ್ತೆ. ಇಂಥ ಸಿನಿಮಾಗಳು ನಿಂತ್ಕೋಬೇಕು, ಇಂಥ ಸಿನಿಮಾಗಳಿಗೆ ಜನ ನೋಡಿ ಬೆಂಬಲಿಸ್ಬೇಕು. ಬಂಡವಾಳಗಳ ಸಿನಿಮಾ ರಂಗಗಳು ಬೆಳಿಬೇಕಂದ್ರೆ ಹೊಸ ಹೊಸ ನಿರ್ಮಾಪಕರು, ಹೊಸ ಕಲಾವಿದರು, ಹೊಸ ತಂತ್ರಜ್ಞರು, ಹೊಸ ನಿರ್ದೇಶಕರು ಮಾಡೋ ಸಿನಿಮಾಗಳಿಗೆ ಎಂಕರೇಜ್ ಮಾಡೋಂಥ ಕೆಲಸ ಮಾಡಬೇಕು. ಯಾವತ್ತು ಯಾವಾಗಲೂ ನಮ್ಮ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆ ಕೆಲಸನ ಮಾಡಿದಾಗ ನಮ್ಮ ಜನ ಪ್ರೇಕ್ಷಕರು ಕೂಡ ಹೊಸಬ್ರಿಗೆ ಅವಕಾಶ ಕೊಟ್ಟಾಗ ಈ ಪರಭಾಷೆ ಚಿತ್ರಗಳ ಹಾವಳಿ ಜಾಸ್ತಿಯಾಗಿ ನಮ್ಮ ದುಡ್ಡುಗಳನ್ನು ನೈಬರಿಂಗ್ ಸ್ಟೇಟ್ನವ್ರು ಎಂಜಾಯ್ ಮಾಡ್ತಿದ್ದಾರೆ. ಅದನ್ನು ಅವಾರ್ಡ್ ಒಂದು ಕೆಲಸ ಮಾಡಬೇಕು ಅಂದರೆ ಇಂಥ ಸಿನಿಮಾಗಳನ್ನು ಬೆಳಿಬೇಕು, ಬೆಳೆಸಬೇಕು. ಬೆಳೆಸುವಂಥ ಕೆಲಸ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಈ ಸಮಸ್ಯೆಗೆ ಬಗೆಹರಿಯುತ್ತೆ. ನೋಡಿ, ಒಂದೊಂದು ಥಿಯೇಟ್ರಿಗೆ ಮಲ್ಟಿಪ್ಲೆಕ್ಸಲ್ಲಿ 1300 ರೂಪಾಯಿ ಒಂದು ಥಿಯೇಟ್ರು ಆಲ್ ಶೋ ಹೌಸ್ಫುಲ್ ಆಗಿದೆ ಅಂತ ಹೇಳ್ತಾರೆ. ಅದೇ ನಮ್ಮ ಕನ್ನಡ ಸಿನಿಮಾ ಪ್ರೈಮ್ ಟೈಮ್ನಲ್ಲಿ ಹೊಸ ಹೊಸ ನಿರ್ಮಾಪಕರು ಮಾಡಿದಾಗ ಸಿನಿಮಾಗಳಿಗೆ ಆ ಪ್ರೈಮ್ ಟೈಮಲ್ಲಿ ಸಿನಿಮಾ ಶೋಗಳು ಕೊಡೋಲ್ಲ. ತಮ್ಮಂದ್ರೆ ಚೆನ್ನಾಗಿ ಗೊತ್ತಿದೆ, ತಾವು ಕೂಡ ಅನುಭವಿಸಿದ್ದೀರ ಅದ್ರ ಬಗ್ಗೆ ಅನ್ಸುತ್ತೆ. ಇಂಥ ಸ್ಥಿತಿಗಳು ಬಂದಾಗ ನಾವು ಕನ್ನಡ ಚಿತ್ರ ಉಳಿಸ್ಬೇಕು ಅಂದರೆ ಅದು ಜವಾಬ್ದಾರಿ ನಮ್ಮೊಬ್ಬರದ ಮೇಲಲ್ಲ, ಅದ್ರ ಜೊತೆಗೆ ನಮ್ಮ ಮಾಧ್ಯಮದವರು ಕೂಡ ನಮಗೆ ಸಹಕರಿಸಬೇಕಾಗತ್ತೆ. ಯಾವತ್ತು ಯಾವಾಗಲೂ ಸಹಕರಿಸಿದ್ರೆ ನಾಳೆ ಬೆಳಗ್ಗೆ ನೋಡಿ ಗೊತ್ತಾಗುತ್ತೆ. ಅದು ಹಣೆ ಬರ ಏನೇ ಆಗಲಿ, ಒಂದೇ ದಿನದಲ್ಲಿ ಎಂಟೈರ್ ಅರ್ಧ ಬಾಚ್ಕೊಂಡ್ಬಿಡ್ತಾರೆ ಅವ್ರು ದುಡ್ಡನ್ನ. ಅದಕ್ಕೆ ಸಣ್ಣ ಸಣ್ಣ ಸಿನಿಮಾಗಳು ಏನಾದರೂ ರಿಲೀಸ್ ಆದ ಮುಂದೆ ಅದು ಕಳೆದೋಗ್ಬಿಡ್ತಾರೆ. ಇಂಥದ್ದನ್ನು ಅವಾರ್ಡ್ ಮಾಡೋಂಥ ಕೆಲಸ ಮಾಡಲಿ. ನಮ್ಮ ಭಾಮಾವೇಶವರು ಕೂಡ ಭಾಳ ಸಕ್ರಿಯವಾಗಿ ಹೊಸಬರಿಗೆ ಅವಕಾಶ ಆಮೇಲೆ ಸಪೋರ್ಟ್ ಮಾಡೋಂಥ ಕೆಲಸ ಮಾಡ್ಕೊ ಅಣ್ಣ ತಮ್ಮಂದ್ರು ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಒಳ್ಳೆ ಸೇವೆ ಮಾಡ್ತಾಯಿದ್ದಾರೆ. ಮತ್ತು ಈ ಸಿನಿಮಾದ ಎಲ್ಲ ಯಾರು ನಿರ್ಮಾಪಕರು ಬಂಡವಾಳ ಹಾಕಿದ್ರೋ ಬಂಡವಾಳದ ಮೂರಷ್ಟು ದುಡ್ಡು ಬರಲಿ, ಇನ್ನೂ 3-4 ಹೆಸರುಗಳು ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೆಯದೇ ಅಂತ ಶುಭ ಹಾರೈಸ್ತೀನಿ. ನಮಸ್ಕಾರ.
ಸಿನಿಮಾಗೂ ನಿಮಗೂ ಸಂಬಂಧ ಇಲ್ಲ ಅಂದ್ರೂ ಸಿನಿಮಾ ಪ್ರಮೋಷನ್ ಆಗಿರಲಿ ಅಥವಾ ಸಿನಿಮಾ ಜನಗಳಿಗೆ ತಲುಪಬೇಕು ಅಂದ್ರೆ ನಿಮ್ಮ ಮೀಡಿಯಾದವರೇ ಫಸ್ಟ್ ಕಾರಣ ಆಗೋದು. ಸೊ ನಿಮ್ಮೆಲ್ರಿಗೂ ಕೂಡ ತುಂಬಾ thanks. And Komal sir, hi. And ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಅಫ್ಕೋರ್ಸ್ ಎಲ್ಲ ಸಿನಿಮಾದಲ್ಲೂ ನೀವು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ. ಸೊ ಈ ಸಿನಿಮಾದಲ್ಲಿ ಏನಾದರೂ ಚಾನ್ಸ್ ಇದೆಯಾ ನಮಗೆ?
ಓ, ಡೈರೆಕ್ಟರ್ ಕೇಳಿ ಡೈರೆಕ್ಟಾಗಿ, ಓಕೆನಾ? ಸಿ, ಎಲ್ಲರೂ ಪ್ರಮೋಷನ್ ಆಲ್ the best ಹೇಳಕ್ ಬರ್ತಾರೆ, ನಾನು ಸ್ವಲ್ಪ ಕ್ಯಾಚ್ ಹಾಕೋಣ ಅಂತ ಬಂದೆ ಹಾಗೆ. ಯಾಕೆಂದ್ರೆ ಯೂಶಲಿ ಯಾವ್ಯಾವ ಸಿನಿಮಾ ಮಾಡ್ತಿರ್ತಾರೆ ಅಷ್ಟು ಮಾಹಿತಿ ಸಿಕ್ಕಿರಲ್ಲ. ಸೊ ಒಳ್ಳೆ ವೇದಿಕೆ ಅಂತ ಉಪಯೋಗಿಸ್ಕೊಂಡೆ ಅಷ್ಟೇ. ಬಟ್ ಎನಿವೇಸ್, ನಮ್ಮ ಹುಲಿ ಕಾರ್ತಿಕ್ ಅವರಿಗೆ ಮಾಡ್ತಿದ್ದೀರಾ ಇದರಲ್ಲಿ ನೀವು? <laughs> Very nice. ನೋಡಿ ಸರ್, ಇಬ್ರು ಕಾಮಿಡಿಯನ್ಸ್ ಇದ್ದೀವಿ, ಬರೀ ಕಾಮಿಡಿ ಅಂತ ನೋಡ್ಬೇಡಿ, ಎಲ್ಲ ಪಾತ್ರದಲ್ಲೂ ಸೂಪರ್ ಆಗಿ ಮಾಡ್ತಾರೆ ಹುಲಿ ಕಾರ್ತಿಕ್ ಅವರು. ಆ್ಯಂಡ್ ತನಿಷಕ್ಕ ಅವರ ಸ್ಕ್ರಾಚ್ ಇಂದ ನೋಡಿದ್ದೀನಿ ನಾನು, because serial ಮಾಡಬೇಕಾದ್ರೂ ಅಷ್ಟೇ ಒಂದು ಸೆಕೆಂಡು ಕೂಡ ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ. ಪ್ರತಿ second she used to work like anything. ಅವರು ಒಂದು ಕೆಲಸ ಯಾವತ್ತೂ ಮಾಡೇ ಇಲ್ಲ. ಲೈಕ್ ಒಂದು ದಿನದಲ್ಲಿ 2-3 ಶೂಟಿಂಗ್ ಅಂತೆ ಹಾಗೆ ಹೀಗೆ ಓಡಾಡ್ತಿದ್ರು. ಆ್ಯಂಡ್ ಅವತ್ತಿಂದನೂ ಅವ್ರಿಗೆ ಆ ಒಂದು ಟಾರ್ಗೆಟ್ ಇತ್ತು, I have to do something bigger ಅಂತ. ಸೊ ಬಿಗ್ ಬಾಸ್ಗೆ ಹೋದಾಗ ತುಂಬ ಹೆಸರು ಮಾಡಿ ಆಚೆ ಬಂದರು ಬೆಂಕಿ ಅಂತ. ಸೊ ಈ ಸಿನಿಮಾನು ಬೆಂಕಿ ಥರನೇ ಇರುತ್ತೆ. So all the very best ಇಡೀ ತಂಡಕ್ಕೆ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ, ಭಾಮಾ ಹರೀಶ್ ಸರ್ ಮತ್ತು ಸುರೇಶ್ ಸರ್ ಪ್ರತಿಯೊಂದು ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಆ್ಯಂಡ್ ಈ ಸಿನಿಮಾಗೆ ಬೇಕು. ಫಸ್ಟ್ ಟೈಮ್ ನಿರ್ಮಾಪಕರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತ ಅಂದಾಗ ಸ್ವಲ್ಪ ಹೆದರಿಕೆ ಇರುತ್ತೆ. ಸೊ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಸಿನಿಮಾ ರಿಲೀಸ್ ಆದಾಗಲೂ ಇರಲಿ ಅಂತ ಕೇಳ್ಕೊತೀನಿ. And thank you so much.
ನಮ್ಮ ಚೇಂಬರಿನ ಅಧ್ಯಕ್ಷರು ಸುರೇಶ್ ಅವರು, ಮಾಜಿ ಅಧ್ಯಕ್ಷರು ನಮ್ಮ ಭಾಮಾ ಹರೀಶ್ ಅವರು, ಎಲ್ಲದಕ್ಕಿಂತ ಮೇಲಾಗಿ ನಮ್ಮ ಹಿತೈಷಿಗಳು, ಸ್ನೇಹಿತರು, ಯಾವಾಗ ನಮಗೇನು ಹೆಲ್ಪ್ ಬೇಕು ಅದನ್ನು ಕೂಡ ಮಾಡ್ತಾರೆ. ಮತ್ತು ವಿಶೇಷವಾಗಿ ನನ್ನ 32 ವರ್ಷ ಜರ್ನಿಯಲ್ಲಿ ಸತತವಾಗಿ ನನ್ನ ಬೆಳೆಸಿ, ಹಾರೈಸಿ, ಪ್ರೋತ್ಸಾಹಿಸಿದ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸಹೋದರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರ. ಆ್ಯಕ್ಚುಲಾಗಿ ಇಲ್ಲಿ ನಾವು ಮಾತಾಡಬೇಕಾದ್ರೆ ನನಗೆ ಅದೇ ಅನಿಸ್ತು, ಮುಂಚೆ ವಿಶಾಲ್ ಥಿಯೇಟ್ರ್ ಅಂತ ಇತ್ತಿದು. ಇಲ್ಲಿ ಯಾರಾದ್ರು ಪಿಕ್ಚರ್ ಕೇಳಿದ್ರೆ ಕೊಡ್ತಾನೆ ಇರಲಿಲ್ಲ, ಕದ್ದೋಡೋಗ್ಬಿಡೋರು. ಹಾಂ ಹಾಂ ಅಲ್ಲ, ಇದು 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 ವಿಶಾಲ್. ಹಾಂ, ಇದು ಯಾರೋ ಪಿಕ್ಚರ್ ಕೇಳಿದ್ರೆ ಕಲೆಕ್ಷನ್ ಬರಲ್ಲ ಅಂದ್ಬಿಟ್ಟು ಓಡೋಗ್ಬಿಡೋರು. ಆ ಥರ ಇದ್ದಿದ್ದಂಥ ಥಿಯೇಟ್ರನ್ನ ಇವತ್ತೆಲ್ಲರೂ ನಾವು ಇಲ್ಲೇ ರಿಲೀಸ್ ಮಾಡಬೇಕು ಅಂತ ಒಂದು ವಿಕ್ಟ್ರಿ ಸ್ಕ್ರೀನ್ ಆಗಿದೆ. ಅದೇ ಥರ ನನ್ನ ಕೆರಿಯರು ಕೂಡ ಫಸ್ಟು ವಿಶಾಲ್ ಥಿಯೇಟ್ರ್ ಥರ ಇದ್ದೆ, ಇವಾಗ ವಿಕ್ಟ್ರಿ ಥಿಯೇಟ್ರ್ ಥರ ಆಗ್ತಾಯಿದ್ದೀನಿ. ಇದೇನಕ್ಕೆ ಕೇಳಿದೆ ಅಂದರೆ, ನಾನು ತುಂಬ ನಮ್ಮ ಅಣ್ಣನ ಮಾತನ್ನ ನಂಬ್ತೀನಿ. ಅವನು ಮಾಡಬೇಡ ಸ್ವಲ್ಪ ದಿವಸ ಇರು ಅಂತಂದ. ಆವಾಗ ಎಲ್ಲರೂ ಶಾಕ್ ಆದರು. ಬಟ್ ಅದರ ರಿಸಲ್ಟು ಅವತ್ತು ಹೇಳಿದ್ದಂಗೆ ಇವತ್ತು ಕೂಡ ನಾನು ಒಂದು 5-6 ಸಿನಿಮಾ ಮಾಡ್ತಾಯಿದ್ದೀನಿ. ಅದರಲ್ಲಿ ವಿಶೇಷವಾಗಿ ಎಲ್ಲ ಪಿಕ್ಚರು ಬೇರೆ ಬೇರೆ ಹೆಲ್ಪ್ ಆಗೋವಂಥದ್ದೇ ಕೆರಿಯರ್ಗೆ ಇರೋವಂಥ ಪಿಕ್ಚರು. ಇವಾಗ ಈ Kona ಡೆಫಿನೆಟಾಗಿ ಒಂದು ಹೊಸ ದೃಷ್ಟಿಕೋನ ರೆಡಿ ಮಾಡುತ್ತೆ ನನ್ನ ಕೆರಿಯರ್ಗೆ.
ಇದು ಟೀಸರಲ್ಲೇ ಅವರು ಹೇಳ್ದಂಗೆ ಅವರು 2 ದಿನದಲ್ಲಿ ಮಾಡಿದ್ದು ಅಂತ, ಬಟ್ 4 ದಿನ ರಿಹರ್ಸಲ್ ಮಾಡಿದ್ರು. 2 ದಿನ ಇಡೀ ರಾತ್ರಿ ನಮಗೆ 4-5 ದಿನ ಥರ. ಬಟ್ ಆದ್ರೂ ಕೂಡ ನಮ್ಮ ಕ್ಯಾಮ್ರಾಮೇನು, ನಮ್ಮ ಡೈರೆಕ್ಟ್ರು, ಆ ಮಳೆಯಲ್ಲಿ ಕೂಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಆ ಪ್ರೊಡ್ಯೂಸರ್ ಜೊತೆ ಸೇರಿ ಇದನ್ನೊಂದು ವಿಶೇಷವಾದ ಒಂದು ವಿಜುವಲ್ ಒಂದು ಟ್ರೀಟ್ ಕೊಡೋಂಥ ಮಾಡಿದ್ವಿ. ಏನಕ್ಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ನನ್ನ ಮಗಳು FITಲಿ ನ್ಯೂಯಾರ್ಕಲ್ಲಿ ಓದ್ತಾ ಇದ್ದಾಳೆ. ಅವಳಿಂದನೇ ಈ ಥರ ಎಲ್ಲ ಡ್ರೆಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಮುಂಚೆ ಮಾಮೂಲಾಗಿ ಬಂದ್ಬಿಡ್ತಾಯಿದ್ರು. ಈಗ ಅವಳು ಎಲ್ಲೋದ್ರೂ ಡ್ರೆಸ್ ಕೋಡ್ ಇರಬೇಕು, ಡ್ರೆಸ್ ಸಿಸ್ಟಮ್ ಇರಬೇಕು ಅಂತ ಹೇಳಿ ಈ ಥರ ಮಾಡಿದ್ಲು. ಅವಳು ಫಸ್ಟ್ ಟೈಮ್ ಇದನ್ನು ನೋಡಿದಾಗ ತುಂಬ ಥ್ರಿಲ್ ಆದ್ಲು. ಯೂಶ್ವಲಾಗಿ ಅವಳು ಏನು ತೋರಿಸಿದ್ರು ಅಂಥ ಒಂದು ಥ್ರಿಲ್ ಆಗದೆ ಇರೋಳು ಈ Kona ಟೀಸರ್ ತೋರಿಸಿದಾಗ ತುಂಬ ಚೆನ್ನಾಗಿದೆ ಅಂತ. ನನಗೆ ಯಾವಾಗಲೂ ಸೆಕೆಂಡ್ ಇನ್ನಿಂಗ್ಸೇ ಚೆನ್ನಾಗಿರೋದು. ಸೆಕೆಂಡ್ ಮೈಕ್ ಸ್ವಲ್ಪ ಸ್ಟ್ರಾಂಗ್ ಆಗಿ, ಫಸ್ಟ್ ಮೈಕ್ ಅದು ಹಳೆ ಥರ ಇತ್ತು. ಬಟ್ ನಿಮ್ಮೆಲ್ಲರ ಸಪೋರ್ಟಿಂದ ಎರಡನೇ ಮೈಕ್ ಬರೋವರೆಗೂ ನನಗೆ ತಳ್ಳಿದ್ದೀರಾ. Thank you very much. ಇದು ಏನಾಗಿದೆ ಇವತ್ತು ಈ Kona ಮಾಡಿದಾಗ ಒಂದು ಹೊಸ ಥರದ ಒಂದು
ಅಲ್ಲ, ಮಗಳು ಹೆಸರು ಹೇಳಿಲ್ಲ, ಮಗಳು ಕಂಟಿನ್ಯೂ ಮಾಡ್ತಾರೆ.
ಅದೇ ಅವಳು ಪ್ರತಿಯೊಂದಕ್ಕೂ ನಮಗೆ ಒಂದು ಕ್ರಿಟಿಕ್ ಥರ. ಯಾಕಂದರೆ ನಮ್ಮ ಮನೇಲಿ ನಮ್ಮ ಇಬ್ಬರು ಮಕ್ಕಳು ಮತ್ತು ನಮ್ಮ ವೈಫೇ ಕ್ರಿಟಿಕ್ಕು. ನಾನು ಎಲ್ಲೂ ಯೂಶ್ವಲಾಗಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಯಾವುದು ಇದಕ್ಕೆ ಹೋಗೋದಿಲ್ಲ. ಅವಾಗ ಅವರೇ ನನಗೆ ಪ್ರತಿಯೊಂದು ಕಡೆನೂ ನನಗೆ ತಪ್ಪುಗಳನ್ನ ಸರಿಗಳನ್ನ ತಿದ್ದುವಂಥ ಕ್ಯಾರೆಕ್ಟ್ರು. ಯಾಕಂದರೆ ನಾನು ಯೂಶ್ವಲಾಗಿ ಎಷ್ಟೋ ಜನ ರಿಯಾಲಿಟಿ ಶೋಗೆ ನನಗೆ ಎಷ್ಟೋ ಸಲ ಕರೆದ್ರೂ ಕೂಡ ನಾನು ಹೋಗಲೇ ಇಲ್ಲ. ಬಟ್ ನನ್ನ ಮಕ್ಕಳು ಬಲವಂತ ಮಾಡಿದ್ರು, ಇಲ್ಲಪ್ಪ ನಿನ್ನ ಟ್ಯಾಲೆಂಟ್ ಗೊತ್ತಾಗಬೇಕು ಅಂತಂದರೆ ಎಲ್ಲ ಟೆಲಿಗ್ರಾಮಲ್ಲಿ ಪಿಕ್ಚರ್ ನೋಡ್ತಾರೆ, ನಿನಗೆ ಅದರಿಂದ ಯೂಸ್ ಆಗಲ್ಲ, ನೀನು ಥಿಯೇಟ್ರಲ್ಲಿ ಇದು ಟಿವಿಲಿ ಮಾಡಿದಾಗ ನಿನ್ನ TRP ಬರುತ್ತಲ್ಲ, ಅವಾಗ ನಿನ್ಗೆ ಹೆಲ್ಪ್ ಆಗುತ್ತೆ ಅಂದರು. ಅದು ನಿಜವಾಗ್ಲೂ ಖಂಡಿತವಾಗ್ಲೂ ಹೆಲ್ಪ್ ಆಯಿತು. ಯಾಕಂದರೆ ಗಿಚ್ಚಿ ಗಿಲಿ ಗಿಲಿ ಈ ಸಲ 50 ಎಪಿಸೋಡ್ ಕಂಪ್ಲೀಟ್ ಆಯಿತು. ಯೂಶ್ವಲಾಗಿ 30 ಎಪಿಸೋಡ್ಸ್ ಆಗ್ತಾ ಇರೋದು. ಅಂದರೆ ನನ್ನಿಂದ ಅಂತಲ್ಲ, ಅಂದರೆ ಎಕ್ಸ್ಪೋಜರ್ ಚೆನ್ನಾಗಿ ಸಿಕ್ತು, ನಾವು ಮಾತಾಡೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು. ಆ ಥರ ಅವರ ಅಡ್ವೈಸ್ ತೊಗೊಂಡು ಸುಮಾರು ನಾನು ಮಾಡಿದ್ದೀನಿ. ಇವತ್ತು ನಮಗೆ ಇದು ಒಂದೊಂದು ಪಿಕ್ಚರಿಂದ ಒಂದೊಂದು ಪಿಕ್ಚರ್ ಡಿಫ್ರೆಂಟಾಗಿ ಮಾಡಬೇಕು ಅಂತ. ಈಗ ನಮ್ಮ ಈ ಕಡೆ ಎಡಗಡೆ ಒಬ್ಬರು ಪ್ರೊಡ್ಯೂಸರ್ ಬಂದಿದ್ದಾರೆ, ಅವ್ರು ನನ್ನ ಟೀಸರ್ ನೋಡೋಕ್ಕೆ ಬಂದಿಲ್ಲ, ಅವ್ರು ನನ್ನ ದಾಡಿ ತೆಗ್ದಿದ್ದೀನ ಇಲ್ವಾ ಅಂತ ನೋಡೋಕ್ಕೆ ಬಂದಿದ್ದಾರೆ. ಯಾಕಂದರೆ ಅವರು ಕುಟೀರ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದಾರೆ, ಇಲ್ಲಿ ಮೀಸೆ ದಾಡಿ ಇಲ್ಲ, ಇವ್ರೇನು ಯಾವಾಗ ತೆಗೆದುಬಿಟ್ಟವನ ಇಲ್ಲ ಹೆಂಗೆ ಅಂತ. ಹಂಗೆ ಒಬ್ಬೊಬ್ಬರು ನನ್ನನ್ನು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಈ ಪಿಕ್ಚರಲ್ಲಿ ಬಂದು ಬೇರೆ ಪಿಕ್ಚರ್ ಬಗ್ಗೆ ಮಾತಾಡಬಾರ್ದು. ನಂದು ಅತಿ ಶೀಘ್ರದಲ್ಲಿ ಇನ್ನೂ ಒಂದು 2 ಪಿಕ್ಚರ್ ಬಿಡುಗಡೆ ಆಗುವಂಥ ಸಂದರ್ಭ ಬಂದಿದೆ. ಈ Kona ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಫಸ್ಟು ನನಗೆ ತುಂಬ ಇಂಪ್ರೆಸ್ ಮಾಡಿದ ಆ ಲೈನ್ ಕೂಡ. ಯಾಕಂದರೆ ಇದೊಂದು ಡಾರ್ಕ್ ಹ್ಯೂಮರ್ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಇದರಲ್ಲಿ ನಿಜವಾಗ್ಲೂ ಆ ಥರದ ಸಬ್ಸ್ಟೆನ್ಸ್ ತುಂಬ ಇದೆ.
ಒಂದು ಚಾರ್ಲಿ ಚಾಪ್ಲಿನ್ನಲ್ಲಿ ಒಂದು ಕಷ್ಟದಲ್ಲಿ ಸಿಗಾಕೊಳ್ಳುವಂಥ ಒಂದು ಪಾತ್ರಗಳು ಅವರು ಜನಕ್ಕೆ ಹೇಗೆ ಎಂಜಾಯ್ಮೆಂಟ್ ಇರುತ್ತೆ ಅದೇ ಥರ ಹರಿಯವ್ರು ಹೇಳಿದ್ದು. ಮತ್ತು ಆ ಮೂಢನಂಬಿಕೆಗಳು, ಆ ಸೂಪರ್ಸ್ಟಿಷಿಯಸ್ ಬಿಲೀಫಲ್ಲಿ ನನ್ನ ಹೊಸದಾಗಿ ಒಬ್ಬ ಅಸ್ಟ್ರಾಲಜರ್ ಕ್ಯಾರೆಕ್ಟ್ರು, ಆ ಅಸ್ಟ್ರಾಲಜರ್ಗೆ ನಾನು ಆ್ಯಕ್ಚುಲಾಗಿ ರೋಬೋ ಇಟ್ಕೊಂಡು ಸ್ಟೈಲಿಶ್ ಪಿಕ್ಚರ್ ಮಾಡೋಕ್ಕೆ ಹೋಗಿದ್ದೆ. ಬಟ್ ಅದು ಈಗೆಲ್ಲ ಸುತ್ತಾಡ್ಕೊಂಬಂದು ಈ ಥರ ಶಾಸ್ತ್ರ ಹೇಳೋ ರೋಬೋನ ಇಟ್ಕೊಂಡು ನಾನು ಒಂದು ಪಿಕ್ಚರ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಆ ಪಿಕ್ಚರ್ ಆಲ್ಮೋಸ್ಟ್ ಒಂದು 20 ಡೇಸ್ ಮಾಡಿ ಅದನ್ನ ಬಿಟ್ಬಿಟ್ಟು ಇಕ್ಲಾಕ್ ಅಂತ ಒಂದು ಪಿಕ್ಚರ್ ಮಾಡಬೇಕಾಯ್ತು. ಅದು ಟೋಟಲಿ ರೋಬೋ ಥರದ್ದು. ಅದು ಇಕ್ಲಾಕ್ ಅಂತಂದರೆ ನಾನು ಶುರು ಮಾಡಿದಾಗ ಒಂದು ಕೊರೋನಾ ಮುಂಚೆ ಮಾಡಿದ್ದು. ಅದು ಇಕ್ಲಾಕ್ ಅಂದರೆ ಹಿಂದೆಯಿಂದ ಹೋಗ್ತದೆ ಕಲ್ಕಿ ಅಂತ. ಬಟ್ ಪ್ರಭಾಸ್ ಅವ್ರು ಕಲ್ಕಿ ಅಂತ ಮಾಡಿಬಿಟ್ಟು ನಮ್ಮದು ಅದು ಬೆಳಕಿಗೆ ಬರೋಕ್ಕಾಗಲಿಲ್ಲ ಅದು. ಸೊ ಆ ಥರ ಒಂದು ಇರಬೇಕಾದ್ರೆ ರೋಬೋದೊಂದು ಹೇಳ್ದಾಗ ನನಗೆ ಎಲ್ಲೋ ಒಂದು ಕಡೆ ತುಂಬ ಸಂತೋಷ ಆಯಿತು. ಈ ರೋಬೋ ಇಟ್ಕೊಂಡು ನಾವು ಸುಮಾರು ಹ್ಯೂಮರ್ ಮಾಡ್ತೀವಿ. ಮತ್ತು ಒಬ್ಬ ಕಷ್ಟದಲ್ಲಿದ್ದಾಗ ಅವನಿಗೆ ಎಷ್ಟೆಲ್ಲ ಥರ ಪ್ರಾಬ್ಲಮ್ ಬರುತ್ತೆ, ಅದನ್ನು ಹೇಗೆ ಆಡಿಯನ್ಸ್ಗೆ ಎಂಟರ್ಟೈನ್ ಮಾಡ್ತಾರೆ ಅನ್ನೋದೇ ಈ ಪಿಕ್ಚರಿನ ಒಂದು ನನ್ನ ಒಂದು ರೆಗ್ಯುಲರ್ ಫಾರ್ಮೇಟ್ ಆದರೂ ಇದರಲ್ಲಿ ವಿಶೇಷವಾಗಿ ಹೇಳಿದ್ದಾರೆ. ಪ್ಲಸ್ ಪ್ರಾಣಿ ಕೋಣ ಯೂಸ್ ಮಾಡೋದ್ರಿಂದ ನಾನು ಸ್ಟಾರ್ಟಿಂಗ್ ಅದನ್ನೆಲ್ಲ ನೋಡಿದಾಗ ಅದು ಮಲಯಾಳಂ ಫೀಲ್ ಬಂತು, ನಿಜಕ್ಕೂ ಖುಷಿ ಆಯಿತು. ಮತ್ತು ಆ್ಯಸ್ ಯೂಶುವಲ್ ನಿಮ್ಮೆಲ್ಲರ ಸಪೋರ್ಟು ಕೋಣ ಮೇಲಿರಲಿ. ಮತ್ತು ಈ ವಾರದಲ್ಲಿ ಇನ್ನೊಂದು 2-3 ಸಲ ನಿಮ್ಮ ಮುಂದೆ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ, ಆರಿಸಿ ಆಶೀರ್ವದಿಸಿ. Thank you.
ಬಗ್ಗೆ ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ಕೊಡ್ಬೇಕು.
ಮೊದಲಿಗೆ ಎಲ್ಲರಿಗೂ ಧನ್ಯವಾದಗಳು. ಜಾಸ್ತಿ ಮಾತಾಡೋದಕ್ಕೆ ಬರಲ್ಲ ನಮಗೆ, ಬಟ್ ನಮ್ಮ ಮೇನ್ ಕ್ಯಾಂಡಿಡೇಟ್ ಏನು ಮಾತು ಆಡಬೇಕಾಗಿತ್ತು ಅವರು ಕಾರಣಾಂತರಗಳಿಂದ ಅಂತಲ್ಲ, ಬಟ್ it's ನಮ್ಮ ಡಿಸಿಷನ್. ನಾವು ನಮ್ಮ ಜ್ಯುವೆಲರೀಸ್ ಓಪನ್ ಮಾಡಿರೋದಿರ್ಬೋದು, ಇಲ್ಲ ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿರೋದಿರ್ಬೋದು, ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಸಾಥ್ ಕೊಟ್ಕೊಂಡು, ನಾವಿಲ್ಲದಿದ್ದಾಗ ಅವ್ರು ಕೆಲಸ ಮಾಡೋದು, ಅವ್ರು ಇಲ್ಲದಿದ್ದಾಗ ನಾವು ಕೆಲಸ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಸೊ ಇವತ್ತು ಅವ್ರಿಗೆ ಆಲ್ರೆಡಿ ಡೇಟು ಕೊಟ್ಟಾಗೋಗಿತ್ತು ಬೇರೆ ಇದು ಫಂಕ್ಷನ್ಗೆ, ಬಟ್ we decided like ನಾಳೆ ಗೋಟ್ ಬರುತ್ತೆ ಮತ್ತು ಅದಾದಮೇಲೆ ಇನ್ನೂ ಒಂದು ವಾರದವರೆಗೂ ನಮಗೆ ಥಿಯೇಟರ್ಗಳು ಅದು ಇದು ಸಿಗೋದು ಸಮಸ್ಯೆ ಆಗ್ಬೋದು ಅಂತ ಹೇಳಿ 4ನೇ ತಾರೀಕಿಗೆ ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿದ್ದು ನಾವು. ಸೊ ಅವರು ಸ್ವಲ್ಪ ಲೇಟ್ ಆಗಿರೋದ್ರಿಂದ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಿಮ್ಮಲ್ಲಿ ಕ್ಷಮೆ ಇರಲಿ, ದಯವಿಟ್ಟು ಕನ್ಸಿಡರ್ ಮಾಡಿ.
Thank you, thank you so much. <laughs> Yes, Kona ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಈಗ ನಮ್ಮ ನಿರ್ದೇಶಕರು ಕತೆ ಹೇಳಿದಾಗ ನಿಮ್ಮ ನಿರೀಕ್ಷೆಗಳೇನಿದ್ವು ಈ ಸಿನಿಮಾ ಶುರು ಮಾಡಿದ್ದಕ್ಕೆ ಆ್ಯಂಡ್ Komal ಸರ್ ಲೀಡ್ ಆಗಿರೋದ್ರಿಂದ ಇದ್ರ ಬಗ್ಗೆ?
ಫಸ್ಟಾಗಿ ನಿರ್ದೇಶಕರು ನಮ್ಗೆ ಇದು ಹೇಳಿದಾಗ ನಮಗೆ ಇನ್ನೂ ತುಂಬ ಬೇರೆ ಬೇರೆ ಆಯಾಮಗಳಲ್ಲಿ ಎಲ್ಲ ಇದನ್ನು ಕೇಳಿದ್ವಿ. ಮತ್ತು ಯಾವಾಗ Komal ಸರ್ ಮತ್ತು ನಮ್ಮ ನಿರ್ದೇಶಕರ ಕೆಪಾಸಿಟಿ ಏನಿದೆ ಅದನ್ನು ನೋಡಿ ನಮಗಿನ್ನ we are also interested to do more ಈ ಕ್ಷೇತ್ರದಲ್ಲಿ. ಅಂದರೆ ನಮಗೆ ಮತ್ತು ನಮ್ಮ ಕಾರ್ತಿಕ್ ಆಗಿರ್ಬೋದು, ಸೂರ್ಯ ಅವ್ರಿಗೆ ಆಗಿರ್ಬೋದು, ಇದೆಲ್ಲ ಹೊಸ ಕ್ಷೇತ್ರ. ಸೊ ಅದೇ ಇದೆಲ್ಲ ನಿಮ್ಮೆಲ್ಲ ಸಪೋರ್ಟು ಮತ್ತು ಏನು ನಮ್ಮ ಬಾಮ ಹರೀಶ್ ಸರ್ ಇರ್ಬೋದು, ಗಿರೀಶ್ ಸರ್ ಇರ್ಬೋದು, ನಮ್ಮ ಅಧ್ಯಕ್ಷ ಸರ್ ಇರ್ಬೋದು, ನಾವು ಏನಾದರೂ ನಾವು ಕೇಳ್ಕೊಂಡು ಹೋದಾಗ ಅವ್ರು ತೋರಿಸಿದ ಸಪೋರ್ಟು ನಮಗೆ ಇನ್ನೂ ಹುಮ್ಮಸ್ಸು ಕೊಟ್ಟು ನಾವು ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ಇವತ್ತು.
Thank you, thank you so much. ಇದೀಗ ಕಾರ್ತಿಕ್ ಕಿರಣ್ ಅವರು ಮಾತನಾಡಬೇಕು ದಯವಿಟ್ಟು. ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಬಂದಿದ್ದೀರಾ ಇಬ್ರು. ತನಿಷ್ ಅವ್ರು ಯಾವ ಕಲರ್ ಅಂತ ನೋಡ್ಬೇಕೀಗ.
ನಮಸ್ಕಾರ. ಇದು ನನ್ನ ಮೊದಲೇ, ಹಾಂ, ಇದು ಮೊದಲೇ ನನ್ನ ಸಿನಿಮಾ.
ಅಂಡ್ ಮೊದಲ ಭಾಷಣ ಕೂಡ.
ಸರ್, ನನ್ನ ಕನ್ನಡ ಅಂದರೆ I am from North Karnataka. Kannada ನಂದು ಬೇರೆ.
ಹೌದು.
ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Support, please support.
Thank you, thank you so much sir. Kona ಮುಗಿಯೋಷ್ಟೊತ್ತಿಗೆ.
ಹಾಂ, ಇಲ್ಲ ಹಾಂ ಸರ್, ಇದು ಆ್ಯಕ್ಚುಲಾಗೆ ಇದು ಸೀರಿಯಸ್ ಮೇಕಿಂಗ್ ಮಾಡಿದ್ರೇ ಭಯ ಆಗೋದು. ಇದನ್ನು ಕಾಮಿಡಿ ಮೇಕಿಂಗ್ ಮಾಡಿದ್ರೆ ಇದು ಭಯ ಆಗಲ್ಲ. ಯಾಕಂದರೆ ಆ ಕೋಣ ಬಂದು ಆ ಜೈಗ್ಯಾಂಟಿಕ್ ಆಗಿ ಅದನ್ನು ಕರ್ಕೊಂಬರೋದನ್ನೇ ಒಂದು ಲಾರಿ ಒಳಗೆ ಕರ್ಕೊಂಬಂದರು. ಅದನ್ನು ಇಟ್ಕೊಂಡು ಬೇರೆ ಬೇರೆ ಊರುಗಳಲ್ಲೆಲ್ಲ ಓಡಾಡ್ಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ. ಅದು ಅಷ್ಟು ತುಂಬ ಯಾವುದೋ ಮಗು ಮಾಡುವಂಥದ್ದಂತೆ, ಅಂದರೆ ಅದು ಬ್ರೀಡಿಂಗಿಗೆ ಇಟ್ಕೊಂಡಿರೋದಂತೆ, ಆ ಥರ ಭಯಂಕರ ಸೈಜ್ ಆಗಿರೋಂಥ ಕೋಣ. ಅದನ್ನು ನೋಡಿದಾಗ್ಲೇ ಒಬ್ಬ ವ್ಯಕ್ತಿಗೆ ಭಯ ಆಗುತ್ತೆ. ಅದರಿಂದ ಏನೇನು ಹೊಸ ಒಂದು ಸನ್ನಿವೇಶಗಳು ಮೂಡಿ ಬರುತ್ತೆ ಅನ್ನೋದೇ ಈ ಚಿತ್ರದ್ದು. ಬಟ್ ನಮ್ಮ ಕ್ಯಾಮ್ರಾಮ್ಯಾನು ಮತ್ತು ಡೈರೆಕ್ಟ್ರ್ ಒಂದು ಆವತ್ತು ನಾನು ಅವ್ರು ಏನು ನನಗೆ ಫಸ್ಟ್ ಡೇ ಬಂದಾಗ ಹೇಳಿದರು ಅದು ಸ್ಕ್ರೀನ್ ಮೇಲಿದೆ. ಅವ್ರು ಅದಕ್ಕೆ ಈ ಸ್ಕ್ರೀನ್ನೇ ಸೆಲೆಕ್ಟ್ ಮಾಡ್ಕೊಂಡಿರೋದು ಕೂಡ. Thank you sir, thank you.
ಮೊದಲನೇದಾಗಿ ದಯವಿಟ್ಟು ಕ್ಷಮಿಸಿ, ಬೆಂಗಳೂರು ಟ್ರಾಫಿಕ್ ಗೊತ್ತಲ್ವ, ಲೇಟ್ ಆಗೋಯ್ತು, ಸಾರಿ Komal ಸರ್. ಬಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಕೋಣ ಅನ್ನೋ ಹೆಸರೇ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪ್ರಸಿದ್ಧಿ, ಅದಕ್ಕೆ ಒಂದು ನ್ಯಾಯ ಒದಗಿಸ್ಕೊಡುವಂಥ ಈ ಒಂದು ಟೀಮು, ಸ್ಪೆಷಲಿ ತನಿಷಾ ಅವ್ರನ್ನ I am seeing her from ages, one ಡಿಕೇಡಿಂದನೂ ನೋಡ್ತಾ ಇದ್ದೀನಿ. ಬೀಯಿಂಗ್ ಅ ಗರ್ಲ್ ಇಂಡಸ್ಟ್ರಿನಲ್ಲಿ ಒಂದೊಂದೇ ಹಂತದಲ್ಲಿ ಬೆಳೆದು ಈಗ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಸ್ನೇಹಿತರೊಟ್ಟಿಗೆ ಸೇರಿ. ನನ್ನ ಕಡೆಯಿಂದ all the very best. And Komal sir ಪೋಸ್ಟರಲ್ಲಿ ನಾನು ಫಸ್ಟು ನೆನ್ನೆ ತನಿಷ್ ಅವ್ರು ಕರೆದು ಈಗ ಕಳಿಸ್ದಾಗೆ ನಾನು ಹೇಳಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. So I am looking forward to it. ಒಳ್ಳೇದಾಗಲಿ ಚಿತ್ರತಂಡಕ್ಕೆ, ಯಶಸ್ಸು ಸಿಗಲಿ. Thank you once again.
Thank you, thank you so much.